ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಗರ್ಗ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗರ್ಗ ಮಹರ್ಷಿಗಳು, ಗಾರ್ಗೆಯರು ಅಂತ ಕರೀತಾರಲ್ಲ, ಇವರು ಗೋತ್ರ ಪ್ರವರ್ತಕರು. ಗರ್ಗರು ಚಿಕ್ಕ ವಯಸ್ಸಿದ್ದಾಗಿಂದಲೂ ಕೂಡ ಆ ಈಶ್ವರನನ್ನು ಪೂಜಿಸ್ತಾ ಶಂಕರನ ಕೃಪಾ ಕಟಾಕ್ಷವನ್ನು ಗಳಿಸಿರ್ತಕ್ಕಂಥವರಾದರು. ಅವರು ಶಂಕರನನ್ನೇ ಗುರು ಅಂತ ಸ್ವೀಕರಿಸಿದವರು. ಶಿವನ ಬಳಿಲಿ ಅವರು ಅನೇಕ ವಿದ್ಯೆಗಳನ್ನು ಕಲ್ತ್ಕೊಂಡ್ರು. ತೇಜೋರಾಶಿಯೇ ಮೂರ್ತಿವೆತ್ತಿ ಬಂದಂತಿದ್ದ ಗರ್ಗ 10 ದಿಕ್ಕುಗಳಲ್ಲಿಯೂ ತನ್ನ ಪ್ರತಿಭೆಯಿಂದ ಬೆಳಗ್ತಾ ಇದ್ರು. ಅವರನ್ನು ಆಶ್ರಯಿಸಿ ಯಾರು ಬರ್ತಾರೋ ಅವರ ಸಂಸಾರ ತಾಪತ್ರಯಗಳನ್ನೆಲ್ಲ ನಿವಾರಿಸ್ತಾ ಇದ್ರು, ಪೂಜನೀಯರಾಗಿದ್ದರು. ಅರಿಷ್ಟಗಳನ್ನು ದೂರೀಕರಿಸ್ತಕ್ಕಂತಹ ಪರಮೇಶ್ವರನೆಂದು, ಶ್ರೇಯಸ್ಸಿಗೆ ಮಾರ್ಗದಾಯಕನೆಂದು, ಮುನಿಗಳಿಂದ ಸಂಸೇವಿಸಲ್ಪಡ್ತಕ್ಕಂತಹ ಆರಾಧ್ಯ ದೈವ ಅನ್ನೋ ಕೀರ್ತಿಗೆ ಪಾತ್ರರಾಗಿರ್ತಕ್ಕಂಥವರಾದರು. ಸಾವಿರಾರು ಶಿಷ್ಯರಿಗೆ ವೇದಶಾಸ್ತ್ರಗಳನ್ನು ವಿವರಿಸ್ತಾ ಮಹಾಮಹಿಮಾನ್ವಿತ ಅಂತ ಅನ್ನಿಸ್ಕೊಂಡ್ರು. ಮುಂದೆ ಹೈಹಯ ವಂಶಜರಾಗಿರ್ತಕ್ಕಂತಹ ಕ್ಷತ್ರಿಯರಿಗೂ, ಸಮಸ್ತ ಯಾದವರಿಗೂ, ಇತರ ಕ್ಷತ್ರಿಯ ವಂಶಸ್ಥರಿಗೂ ಅವರ ಪ್ರಾರ್ಥನೆಯ ಮೇರೆಗೆ ಕುಲಗುರುವಾಗಿ ಅವರ ಯೋಗಕ್ಷೇಮವನ್ನು ಬಯಸ್ತಾ ಅವರಿಂದ ಮನ್ನಣೆಗಳನ್ನು ಕೂಡ ಗಳಿಸ್ತಾರೆ. ಒಂದು ಸರ್ತಿ ಗರ್ಗ ಮಹರ್ಷಿ ದೇವಕಿ ಸುತನಾಗಿರ್ತಕ್ಕಂತಹ ವಸುದೇವರಿಂದ ಅಲ್ಲ, ಅಂದರೆ ವಸುದೇವ ಅಲ್ಲ, ವಾಸುದೇವ, ದೇವಕಿ ವಸುದೇವ, ಆ ಗರ್ಗ ಮಹರ್ಷಿ ದೇವಕಿ ವಸುದೇವರಿಂದ ಅವರು ಆರಿಸಿ ಅಂದರೆ ನಿಯುಕ್ತರಾಗ್ತಾರೆ ಗರ್ಗರು. ಅವರು ಗೋಕುಲಕ್ಕೆ ಬರ್ತಾರೆ. ಸರಿ, ಕಂಸನ ಉಪಟಳದಿಂದ ಎಲ್ಲ ಎಲ್ಲರಿಗೂ ಪೀಡಿತರಾಗ್ಬಿಟ್ಟಿದ್ರಲ್ಲ, ಆಗ ಯಶೋಧ ನಂದ ಇವರು ರಹಸ್ಯವಾಗಿ ತಮ್ಮ ಮಕ್ಕಳಿಗೆ ನಾಮಕರಣ ಎಲ್ಲ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಎಲ್ಲಿ ಗೊತ್ತಾಗ್ಬಿಡುತ್ತೋ ಕಂಸಂಗೆ ಅಂತ ಅದು ಬೇರೆ ಭಯ. ಅವರ ಮನಸ್ಸಂಕಲ್ಪ ಇದ್ದಂತೆಯೇ ಗರ್ಗ ಏನು ಮಾಡ್ತಾನೆ, ಶಿಷ್ಯರ ಸಮೇತ ನಂದ ಗೋಪನ ಒಂದು ಮಂದಿರಕ್ಕೆ ಬರ್ತಾನೆ. ಆ ಸಮಯದಲ್ಲಿ ಯಶೋದೆ ಕೃಷ್ಣಂಗೆ ಹಾಲು ಕೊಡ್ತಾ ಇರ್ತಾಳೆ. ಮಹರ್ಷಿಗಳನ್ನು ನೋಡಿದ್ದೇ ತಡ ತಾನು ಕುಳಿತಿದ್ದ ಆಸನದಿಂದ ಎದ್ಬಿಟ್ಟು ಬಹಳ ಸಂತೋಷದಿಂದ ಸ್ವಾಗತ ಮಾಡ್ತಾಳೆ. ನಂತರ ಅವ್ರಿಗೆ ಆತಿಥ್ಯವನ್ನು ನೀಡಿ ತೃಪ್ತಿಪಡಿಸ್ತಾಳೆ. ಮಹರ್ಷಿಗಳಿಗೆ ನಮಸ್ಕಾರ ಮಾಡಿ ತನ್ನ ಮಗುವನ್ನು ತೋರಿಸ್ತಾ ಹೀಗೆ ಹೇಳ್ತಾಳೆ.
ಹೇ ಮಹರ್ಷಿಗಳೇ, ನನಗೆ ತಿಳಿಸೋದು ಉಚಿತ ಅಂದರೆ ನಿಮ್ಮ ಹೆಸರೇನು ಅಂತ ಹೇಳಿ ಅಂತ. ತಾನು ನರರೂಪ ಧರಿಸಿ ಬಂದಿರತಕ್ಕಂಥ ನಾರಾಯಣನೋ ಅಥವಾ ಶುಕಮುನಿಯೋ ಇರಬಹುದು ಅಂತ ನಾನು ಊಹಿಸ್ತಾ ಇದ್ದೇನೆ. ಮುನೀಂದ್ರ, ಅಮೋಘವಾಗಿರ್ತಕ್ಕಂತಹ ನಿಮ್ಮ ಪದರೇಣು ಸ್ಪರ್ಶದಿಂದಲೇ ನನ್ನ ಅನೇಕ ಕೋಟಿ ಜನ್ಮಗಳ ಪಾಪ ಎಲ್ಲವೂ ಕೂಡ ಕ್ಷಯಿಸಿದಂತೆ ಆಯಿತು. ನನ್ನ ಜನ್ಮ ಸಫಲವಾಯಿತು. ನಿಮ್ಮ ದರ್ಶನದಿಂದ ನಾನು ಸೌಜನ್ಯವನ್ನು ಪಡೆದಿದ್ದೇನೆ. ನಿಮ್ಮ ಪಾದಧೂಳಿಯಿಂದ ನಮ್ಮ ಭೂಮಿಯೂ ಕೂಡ ಪಾವನವಾಗಿದೆ. ನಿಮ್ಮ ಆಗಮನದಿಂದ ನನ್ನ ದೇಹವೂ ಕೂಡ ತೀರ್ಥವಾಗಿದೆ. ಜನ್ಮ ಜನ್ಮಾಂತರಗಳ ಪುಣ್ಯದಿಂದ ನಮ್ಮ ಭಾಗ್ಯವೇನೋ ಅನ್ನೋ ಹಾಗೆ ನಿಮ್ಮನ್ನು ಕಂಡುವು ಅಂತ ಹೇಳ್ತಾ ನಿಮ್ಮ ಆಶೀರ್ವಾದವೇ ನಮಗೆ ಒಳ್ಳೆಯದಾಗತ್ತೆ. ನೀವು ಮತ್ತು ನಿಮ್ಮ ಶಿಷ್ಯರು ಈ ನನ್ನ ಮುದ್ದು ಮಗುವನ್ನು ದೀರ್ಘಾಯುಷ್ಮಂತನಾಗಿರೋ ಹಾಗೆ ಹರಿಸಿ ಅಂತ ಹೇಳಿ ಕೇಳ್ಕೊಳ್ತಾಳೆ. ಆಗ ಋಷಿ ಹೇಳ್ತಾನೆ, ನಾನು ಗರ್ಗ ಅಂತಕ್ಕಂತಹ ಹೆಸರಿನ ಋಷಿ, ವಸುದೇವನ ಕುಲಪುರೋಹಿತರಾಗಿರ್ತಕ್ಕಂಥವನು ನಾನು. ಅಮ್ಮ ಯಶೋದೆ, ಏಕಾಂತವಾಗಿ ನಾನು ಕೆಲವು ವಿಷಯಗಳನ್ನು ಹೇಳ್ತೇನೆ ಅಂತ ಹೇಳ್ತಾ ಇದ್ದಾಗಲೇ ನಂದಗೋಪನು ಬರ್ತಾನೆ ಅಲ್ಲಿಗೆ. ಆಗ ಶಿಷ್ಯ ಸಹಿತರಾಗಿರ್ತಕ್ಕಂಥ ಋಷಿಪುಂಗವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಸ್ತೋತ್ರ ಮಾಡ್ತಾನೆ. ನಂತರ ನಂದ ಯಶೋಧರನ್ ಗರ್ಗರು ರಹಸ್ಯವಾಗಿ ಕರೆದವರೊಡನೆ ಹೇಗೆ ಹೇಳ್ತಾರೆ, ನಂದ, ನಿಮ್ಮ ಈ ಚಿಕ್ಕ ಮಗು ವಸುದೇವನ ಮಗ, ಈ ಬಾಲಕನ ಅಣ್ಣನೇ ರೋಹಿಣಿಯ ಮಗ. ಕಂಸರಾಕ್ಷಸನ ಭಯದಿಂದ ವಸುದೇವ ಈ ಮಗುವನ್ನು ತಂದು ರಹಸ್ಯ ರೀತಿಯಲ್ಲಿ ನಿನ್ನ ಮನೆಯಲ್ಲಿ ನಿನ್ನ ಬಳಿಯಲ್ಲಿ ಮಲಗಿಸಿ ಇಲ್ಲಿಂದ ನಿನ್ನಲ್ಲಿ ಜನಿಸಿರ್ತಕ್ಕಂಥ ಹೆಣ್ಣು ಮಗುವನ್ನು ಎತ್ಕೊಂಡು ಮಥುರೆಗೆ ಹೊಟ್ಟೋಗಿದ್ದಾನೆ. ಈಗ ಈ ಬಾಲಕರಿಗೆ ವಿಧಿವಿಧಾನದಂತೆ ಜಾತಕರ್ಮ ನಾಮಕರಣ ಎಲ್ಲ ಅನ್ನಪ್ರಾಶನ ಎಲ್ಲ ಮಾಡಬೇಕು, ಅದಕ್ಕೆ ನನ್ನನ್ನು ಇಲ್ಲಿ ಕಳಿಸಿದ್ದಾರೆ ವಸುದೇವ ಅಂತ ಹೇಳ್ತಾನೆ. ನಂದ, ಈ ಬಾಲಕ ಪರಬ್ರಹ್ಮ, ಅವನು ಸಾಮಾನ್ಯವಾದ ಮಗು ಅಲ್ಲ, ಇದು ಪರಬ್ರಹ್ಮನೇ. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಸಂರಕ್ಷಿಸಲಿಕ್ಕೆ ಅಂತಲೇ ಅವತರಿಸಿರ್ತಕ್ಕಂತಹ ಶ್ರೀಮನ್ ನಾರಾಯಣ ಇವನು. ನಳಿನಾಕ್ಷನಾಗಿರ್ತಕ್ಕಂಥ ಇವನೇ ರಾಧೇಶ್ವರ, ಇವನೇ ಭಾರ್ಗವೀಕಾಂತ, ನರನಾರಾಯಣ ಸ್ವರೂಪವೂ ಇವನೇ, ಕಪಿಲಾದಿ ಸಮಸ್ತ ಅವತಾರಗಳು ಇವಂದೇ. ಇವನು ಹುಟ್ಟಿದಾಗಿದ್ದಾಗಲೇ ದೇವಕಿ ವಸುದೇವರಿಗೆ ಅವನ ನಿಜರೂಪವನ್ನು ತೋರಿಸ್ಬಿಟ್ಟಿರ್ತಾನೆ. ಇವನಿಗೆ ಪ್ರತಿಯೊಂದು ಯುಗದಲ್ಲಿಯೂ ವರ್ಣಭೇದ ನಾಮಭೇದ ಇರುತ್ತೆ. ಕೃತಯುಗದಲ್ಲಿ ಬಿಳುಪಿನ ಬಣ್ಣದಿಂದ, ತ್ರೇತಾಯುಗದಲ್ಲಿ ಕೆಂಪು ಬಣ್ಣದಿಂದ, ದ್ವಾಪರದಲ್ಲಿ ಹಳದಿ ಹಾಗೂ ಕೃಷ್ಣ ವರ್ಣದಲ್ಲಿ ಇರ್ತಕ್ಕಂಥವನು. ಈಗ ಅವನು ಕೃಷ್ಣ ಅಂದರೆ ಕಪ್ಪು ನೀಲಿ ವರ್ಣದಿಂದ ಇದ್ದ ಕಾರಣ ಅವನು ಕೃಷ್ಣ ಅಂತಲೇ ಅವನು ಹೆಸರು ಮಾಡ್ತಾನೆ. ಪುಣ್ಯ ದಂಪತಿಗಳೇ, ಕಕಾರವು ಬ್ರಹ್ಮವಾಚಕ, ಋಕಾರವು ಅನಂತವಾಚಕ, ಶಕಾರವು ಶಂಕರವಾಚಕ, ನಕಾರವು ಧರ್ಮವಾಚಕ, ಅಕಾರವು ವಿಷ್ಣುವಾಚಕ, ವಿಸರ್ಗವು ನರನಾರಾಯಣಾರ್ಥವಾಚಕ. ಅಷ್ಟೇ ಅಲ್ಲದೆ ಕೃಷಿ ಅಂತಕ್ಕಂಥದ್ದು ನಿರ್ವಾಣ ವಚನ, ನಕಾರವು ಮೋಕ್ಷವಾಚಕ, ಅಕಾರವು ವಿಮಲಾತ್ಮ ಧಾತೃವಚನವಾಗಿರ್ತಕ್ಕಂಥದ್ದು. ಕೃಷಿ ಎನ್ನುವುದು ನಿಶ್ಚೇಷ್ಟವಾಚಕ ಪರವಾಗಿದೆ, ನಕಾರ ಭಕ್ತಿವಾಚಕವಾಗಿದೆ, ಅಕಾರ ಧಾತೃವಚನ. ಇಷ್ಟೇ ಅಲ್ಲ, ಕೃಷಿ ಕರ್ಮ ನಿರ್ಮೂಲ ವಚನ. ಹೀಗೆ ಆ ಮಗುವಿನ ಅರ್ಥವನ್ನು ಕೃಷ್ಣ ಅಂತಕ್ಕಂಥ ನಾಮ ಅದ್ರ ಬಗ್ಗೆ ಅವನು ಗರ್ಗ ಮಹರ್ಷಿಗಳು ಬಹಳ ವಿಸ್ತಾರವಾಗಿ ಹೇಳಿ, ಈ ನಾಮ ಸರ್ವಶಕ್ತಿಯುತವಾಗಿರ್ತಕ್ಕಂಥದ್ದು, ಈ ನಾಮವನ್ನು ಯಾರು ಉಚ್ಚರಿಸ್ತಾರೋ ಅವರಿಗೆ ಖಂಡಿತವಾಗಿ ಅನಂತ ಪುಣ್ಯ ಫಲ ಸಿಗುತ್ತೆ. ನಂದ, ಈ ಬಾಲಕನಿಗೆ ಶ್ರೀಕೃಷ್ಣ, ಅವನೇ ಶ್ರೀಕೃಷ್ಣ ಈ ಬಾಲಕ ಪೀತಾಂಬರಧರ, ಕಂಸಧ್ವಂಸಿ, ವಿಷ್ಟರಶ್ರವ, ದೇವಕೀನಂದನ, ಶ್ರೀಮಂತ, ಯಶೋಧಾನಂದನ, ಹರಿ, ಸನಾತನ, ಅಚ್ಯುತ, ವಿಷ್ಣು, ಸರ್ವೇಶ್ವರ, ಹೀಗೆ ಅವನಿಗೆ ಸಿಕ್ಕಾಪಟ್ಟೆ ತುಂಬ ತುಂಬ ಗೋವಿಂದ, ಪರಬ್ರಹ್ಮ, ಹೀಗೆ ಅವನಿಗೆ ತುಂಬ ಹೆಸರುಗಳು ವೇದಗಳಲ್ಲಿ ಕೇಳಿಸ್ತಾ ಇದೆ, ಕೇಳಿಬರುತ್ತವೆ. ಈ ನಾಮಗಳೆಲ್ಲವೂ ಕೂಡ ತುಂಬ ಮಂಗಳಪ್ರದವಾಗಿರ್ತಕ್ಕಂಥದ್ದು, ಎಲ್ಲ ಪಾಪಗಳನ್ನು ಪ್ರಶಮನ ಮಾಡ್ತಕ್ಕಂಥದ್ದಾಗಿವೆ. ಜನ್ಮ ಮೃತ್ಯು ಭಯವ್ಯಾಧಿಗಳಿಂದ ಮುಕ್ತರಾಗುವಂತಹ ನಾಮಗಳಿವು. ನಂದ, ನಿನ್ನ ಹಿರಿಯ ಪುತ್ರನ ನಾಮಗಳನ್ನು ತಿಳಿಸ್ತೀನಿ, ಕೇಳಿಸ್ಕೋ. ಒಂದು ಗರ್ಭದಿಂದ ಮತ್ತೊಂದು ಗರ್ಭಕ್ಕೆ ಸೆಳೆಯಲ್ಪಟ್ಟಿರ್ತಕ್ಕಂಥದ್ದಾದ್ರಿಂದ ಅವನಿಗೆ ಅವನ ಹೆಸರು ಸಂಕರ್ಷಣ ಅಂತ ಹೆಸರು ಬಂದಿದೆ. ವೇದಶಾಸ್ತ್ರಗಳಲ್ಲಿ ಅವನಿಗೆ ಅಂತ್ಯವೇ ಇಲ್ಲದ ಕಾರಣ ಅನಂತ ಅಂತನೂ ಕೂಡ, ಬಲಾಢ್ಯನಾಗಿದ್ದರಿಂದ ಬಲದೇವ ಅಂತನೂ ಕೂಡ, ಹಲವನ್ನು ಧರಿಸಿರೋದ್ರಿಂದ ಅವನಿಗೆ ಹರಿ ಅಂತನೂ, ನೀಲವಸ್ತ್ರಗಳಿಂದ ಪರಿಶೋಭಿತನಾಗಿರೋದ್ರಿಂದ ನೀಲಾಂಬರ ಅಂತಲೂ, ಒನಕೆಯನ್ನು ಆಯುಧವಾಗಿ ಹಿಡಿದ್ರಿಂದ ಮುಸಲಿ ಅಂತಲೂ ಇವನಿಗೆ ಹೆಸರಿದೆ. ರೋಹಿಣಿಯ ಗರ್ಭದಲ್ಲಿ ಜನಿಸಿದ್ರಿಂದ ಅವನಿಗೆ ರೋಹಿಣೀಯ ಅಂತಲೂ ಕೂಡ ಕರೀತಾರೆ. ರೇವತಿನಾಥ ಅಂತಲೂ ಹೆಸರಿದೆ. ಯಾಕೆಂದರೆ ಬಲರಾಮನ ಹೆಂಡತಿ ಹೆಸರು ರೇವತಿ ಅಂತ ಹೇಳ್ತಾರೆ. ಹೀಗೆ ಕೃಷ್ಣ ಬಲರಾಮರ ಬಗ್ಗೆ ಹೇಳ್ತಾರೆ ಗರ್ಗರು. ಹೇಳಿದಾಗ ಮತ್ತೆ ಹೇಳ್ತಾರೆ, ಶ್ರೀಕೃಷ್ಣ ಅವತರಿಸಿ ಬಂದಿರತಕ್ಕಂಥ ರಹಸ್ಯವನ್ನು ತಿಳಿಸ್ತಾರೆ. ಈ ಜನ್ಮದಲ್ಲಿ ಅವನು ಮಾಡಬೇಕಾಗಿರ್ತಕ್ಕಂತಹ ಮಾಡ್ತಕ್ಕಂತಹ ಎಲ್ಲ ಕಾರ್ಯಗಳನ್ನು ಕೂಡ ಸಮಸ್ತವಾಗಿ ಅವರು ತಿಳಿಸ್ತಾರೆ. ಒಂದು ಶುಭ ಮುಹೂರ್ತವನ್ನು ನಿಗದಿಪಡಿಸಿ ಬಲರಾಮಕೃಷ್ಣರಿಗೆ ಮಾಡಬೇಕಾಗಿರ್ತಕ್ಕಂಥ ಜಾತಕರ್ಮಾದಿ ಮಂಗಳ ಕಾರ್ಯಗಳನ್ನು ರಹಸ್ಯವಾಗಿ ಮಂದಿರದಲ್ಲಿ ನೆರವೇರಿಸ್ಕೊಡ್ತಾರೆ. ಕಾರ್ಯ ಎಲ್ಲ ಪೂರ್ಣ ಆದಮೇಲೆ ಹೊರಗಡೆ ಬರ್ತಾರೆ. ಆಗ ಗರ್ಗ ಮಹರ್ಷಿಗಳ ಆಗಮನದ ವಾರ್ತೆ ಕೇಳಿರ್ತಕ್ಕಂಥ ಗೋಪಜನರೆಲ್ಲ, ಗೋಪಾಲಕರೆಲ್ಲ ಆ ಜಾಗಕ್ಕೆ ಚಿಕ್ಕ ಮಕ್ಕಳು ಅಂತಿಲ್ಲ, ಮುದುಕರಾದಿಯಾಗಿ ಎಲ್ಲರೂ ಕೂಡ ಆ ಮುನಿಯ ದರ್ಶನ ಪಡೆಯೋಕ್ಕೆ ಅಂತ ನಂದನ ಮಂದಿರಕ್ಕೆ ಧಾವಿಸಿ ಬರ್ತಾರೆ. ಗರ್ಗ ಮುನಿಗಳು ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸ್ತಾ ಇರ್ತಾರೆ. ಗ್ರೀಷ್ಮ ಋತುವಿನಲ್ಲಿ ಮಧ್ಯಾಹ್ನ ಭಾಸ್ಕರನಂತೆ ಪ್ರಕಾಶಿಸ್ತಾ ಇರ್ತಾರೆ. ಹೀಗೆ ಅವ್ರು ಕೂತಿರ್ತಾರೆ. ಅವ್ರನ್ನ ನೋಡಿ ಎಲ್ಲರೂ ಕೂಡ ಆಶೀರ್ವಾದ ಪಡ್ಕೊಂಡು ತಮ್ಮ ತಮ್ಮ ಮನೆಗೆ ಹೊರಡ್ತಾರೆ. ಶುಭ ಮುಹೂರ್ತದಲ್ಲಿ ಬಹಳ ಚೆನ್ನಾಗಿ ವೈಭವೋಪೇತವಾಗಿ ನಡೆತಕ್ಕಂತಹ ಮಂಗಳ ಕಾರ್ಯಕ್ಕೆ ಬಂದಿರತಕ್ಕಂತಹ ರಾಜರುಗಳು, ಬಂಧು ಮಿತ್ರರು, ವಿಪ್ರೋತ್ತಮರು ಎಲ್ಲರೂ ಕೂಡ ನಂದಗೋಪನಿಂದ ಸತ್ಕಾರ ಪಡೆದು ಸಂತೋಷದಿಂದ ಅವರು ವಾಪಸ್ಸು ತಮ್ಮ ತಮ್ಮ ಊರುಗಳಿಗೆ ಹೊರಟು ಬಿಡ್ತಾರೆ. ಒಂದು ದಿವಸ ಗರ್ಗಮುನಿ ಕೃಷ್ಣನನ್ನು ಒಂದು ಏಕಾಂತ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಪ್ರದಕ್ಷಿಣೆ ಪೂರ್ವಕವಾಗಿ ನಮಸ್ಕರಿಸ್ತಾನೆ. ಹೃದಯದಲ್ಲಿ ಅವನು ನೋಡಿದ ತಕ್ಷಣ ಭಕ್ತಿ ತುಂಬುತ್ತೆ. ತಮ್ಮ ಹಣೆಗೆ ತಾಕೋ ಹಾಗೆ ಅವರು ಕೈ ಮುಗಿದು ಆ ಕೃಷ್ಣನನ್ನೇ ನೋಡ್ತಾ ಇರ್ತಾರೆ. ಕೃಷ್ಣ ಜಗದೀಶ, ನಿನ್ನ ಚರಣಗಳಲ್ಲಿ ನಿಶ್ಚಲವಾದ ಭಕ್ತಿಯನ್ನು ನನಗೆ ಕೊಡಪ್ಪ, ಸದಾ ಸರ್ವದಾ ನಿನ್ನ ಸೇವಾ ಭಾಗ್ಯವನ್ನು ಕರುಣಿಸು, ನನಗೆ ಇದ್ಬಿಟ್ಟು ಯಾವ ಸಂಪತ್ತು ಬೇಡ ನನಗೆ, ಮೋಕ್ಷವೂ ಬೇಡ ನನಗೆ, ನಿನ್ನ ಒಂದು ಸೇವೆಯನ್ನು ಕರುಣಿಸು ಸಾಕು ಅಂತ ಹೇಳ್ತಾನೆ. ನಿನ್ನ ಪಾದಾರ್ಚನೆ ಒಂದೇ ಸಾಕು ನನಗೆ ಅಂತ ಹೇಳ್ತಾನೆ. ಪರಮೇಶ್ವರನು ನಿನ್ನನ್ನು ಭಜಿಸಿದ ಮಾತ್ರದಿಂದಲೇ ಸರ್ವಜ್ಞ ಮೃತ್ಯುಂಜಯ ಆಗಿರ್ತಕ್ಕಂಥವನಾಗಿದ್ದಾನೆ. ಹಾಗಾಗಿ ನಿನ್ನ ಪಾದ ಸೇವೆಯಿಂದಲೇ ಬ್ರಹ್ಮದೇವನ ಸೃಷ್ಟಿಕರ್ತನಾಗಿದ್ದಾನೆ. ದೇವ, ನಿನ್ನ ಚರಣ ಸೇವೆಯಿಂದಲೇ ಅಲ್ವೇ ಧರ್ಮನು ಕರ್ಮಸಾಕ್ಷಿಯಾಗಿ ಅಖಿಲ ಲೋಕ ಸಂರಕ್ಷಕನಾಗಿ ಮಹಾತ್ಮ ಅಂತ ಅನಿಸ್ಕೊಂಡ್ಬಿಟ್ಟಿದ್ದಾನೆ. ನಿನ್ನ ಪಾದ ಸೇವಾ ಭಾಗ್ಯದಿಂದಲೇ ಆದಿಶೇಷ ಈ ಭೂಮಿಯನ್ನು ಹೊತ್ತಿದ್ದಾನೆ ಅಂತ ಗರ್ಗ ಪರಿಪರಿಯಾಗಿ ಕೃಷ್ಣನನ್ನು ಕೊಂಡಾಡ್ತಾರೆ. ಹೀಗೆ ಎಲ್ಲ ಕೊಂಡಾಡಿದ ಮೇಲೆ ಕೃಷ್ಣನಿಂದ ಅನುಗ್ರಹ ಪಡ್ಕೊಂಡು ಅವರು ನಂದನ ಒಂದು ಮಂದಿರದಿಂದ ವಿದಾಯವನ್ನು ಪಡೆದು ತಪೋನಿರತರಾಗಕ್ಕೆ ಹೊರಟು ಬಿಡ್ತಾರೆ, ಆಶ್ರಮಕ್ಕೆ ಹೊರಟೋಗ್ಬಿಡ್ತಾರೆ. ಸ್ವಲ್ಪ ವರ್ಷಗಳಾಗುತ್ತೆ. ಗರ್ಗ ಮಹರ್ಷಿ ತುಂಬ ಚೆನ್ನಾಗಿ ತಪಸ್ಸಿನಿಂದ ಕಂಗೊಳಿಸ್ತಾ ಇರ್ತಾರೆ. ಕಂಸನ ವಧೆ ಆಗುತ್ತೆ. ಆಗ ಕೃಷ್ಣ ಬಲರಾಮರಿಗೆ ಉಪನಯನ ಮಾಡಬೇಕಾಗಿರುತ್ತೆ. ಅದಕ್ಕೆ ಮತ್ತೆ ದೇವಕಿ ವಸುದೇವರ ಮಂದಿರಕ್ಕೆ ಬರ್ತಾರೆ. ತುಂಬ ಖುಷಿಯಿಂದ ಅವರು ದೇವಕಿ ವಸುದೇವರು ಅವ್ರಿಗೆ ಅರ್ಘ್ಯಪಾದ್ಯಾದಿ ಮಧುಪರ್ಕಗಳಿಂದ ಅವ್ರನ್ನ ಪೂಜೆ ಮಾಡ್ತಾರೆ. ಹೀಗಾಗಿ ಉಪನಯನ ಮಾಡಬೇಕು ಅಂತ ಹೇಳ್ತಾರೆ. ಸರಿಯಾದ ಸಮಯ ಆಗಿದೆ ಉಪನಯನ ಮಾಡಬೇಕು ಅಂತ ಎಲ್ಲರೂ ಕೂಡ ಅದನ್ನು ನೆರವೇರಿಸ್ತಾರೆ. ನೆರವೇರಿಸಲಿಕ್ಕೆ ಎಲ್ಲ ಅರೇಂಜ್ ಮಾಡ್ತಾರೆ. ಗರ್ಗ್ಯರು ಉಪನಯನ ಮಾಡಲಿಕ್ಕೆ ರೆಡಿ ಮಾಡಿಕೊಂಡು ವಸಿಷ್ಠ ಭರದ್ವಾಜ ಋಷಿಪುಂಗವರ ಅನುಮತಿಯನ್ನು ಪಡೆದು ಕೃಷ್ಣ ಬಲರಾಮರ ಉಪನಯನವನ್ನು ಸಾಂಗೋಪಾಂಗವಾಗಿ ಮಾಡ್ತಾರೆ. ಆಮೇಲೆ ಸಾಂದೀಪಿನಿ ಅಂತಕ್ಕಂತಹ ಒಬ್ಬ ಒಳ್ಳೆಯ ಗುರು ಇರ್ತಾರೆ. ಆ ಗುರು ಹತ್ರ ಕೃಷ್ಣ ಬಲರಾಮರನ್ನು ಕಳಿಸ್ಕೊಡ್ತಾರೆ. ಸರಿ, ಆ ನಂತರ ಮತ್ತೆ ದೇವಕಿ ವಸುದೇವರಿಂದ ಸಮ್ಮಾನಿತರಾಗಿ ಗರ್ಗ್ಯರು ಮತ್ತೆ ವಾಪಸ್ಸು ತಮ್ಮ ಆಶ್ರಮಕ್ಕೆ ಹೊರಟು ಬಿಡ್ತಾರೆ.
ಈ ಕಡೆ ಗರ್ಗ ಮಹರ್ಷಿಗಳು ಹೈಹಯ ವಂಶಜರಿಗೆ ಪೂಜ್ಯರಾಗಿರ್ತಾರೆ. ಮಹರ್ಷಿಯನ್ನು ದೈವವೆಂಬುದಾಗಿ ಭಾವಿಸ್ತಾ ಇರ್ತಾರೆ ಅಲ್ಲಿರೋ ಜನ ಎಲ್ಲರೂ. ಆ ವಂಶದಲ್ಲಿ ಜನಿಸಿದ ಕಾರ್ತವೀರ್ಯಾರ್ಜುನ ರಾಜ್ಯ ಆಳ್ತಾ ಇರ್ತಾನೆ. ಕ್ರಮೇಣ ಇವನಲ್ಲಿ ವೈರಾಗ್ಯ ಬರಕ್ಕೆ ಶುರುವಾಗುತ್ತೆ. ಕಾಡಿಗೆ ಹೋಗಿ ತಪಸ್ಸು ಮಾಡಿ ಅಧ್ಯಾತ್ಮದಲ್ಲಿ ಯೋಗ ಸಿದ್ಧಿ ಪಡಿಬೇಕು ಅಂತ ನಿಶ್ಚಯ ಮಾಡಿಕೊಂಡಿರ್ತಾನೆ. ಗರ್ಗ ಮಹರ್ಷಿಗೆ ರಾಜನ ಮನೋಗತ ತಿಳಿಯುತ್ತೆ. ರಾಜ್ಯಭಾರ ಮಾಡೋದ್ರಲ್ಲಿ ಕಾರ್ತವೀರ್ಯಾರ್ಜುನ ನಿರಾಸಕ್ತನಾಗಿರೋದನ್ನು ನೋಡ್ತಾನೆ. ದೃಢನಿಶ್ಚಯ ಉಳ್ಳವನಾಗಿರ್ತಕ್ಕಂಥ ಇವನ ಮನವೊಲಿಸೋದು ಬಹಳ ಕಷ್ಟವಾದುದು ಅಂತ ಭಾವಿಸಿದ ಮುನಿ, ಕಾರ್ತವೀರ್ಯನೇ, ನಿನ್ನ ಅಭಿಪ್ರಾಯದಲ್ಲಿ ನಿನಗೆ ಸಮ್ಮತಿಯಾಗದ ಪಕ್ಷದಲ್ಲಿ ಮಹಾತ್ಮನಾದ ದತ್ತಾತ್ರೇಯ ಮುನಿಯನ್ನು ಸೇವಿಸು. ಶ್ರೀಹರಿಯ ಅವತಾರವಾಗಿರ್ತಕ್ಕಂತಹ ಮುನಿ ಯೋಗ ತತ್ಪರನಾಗಿರ್ತಕ್ಕಂಥವನು, ಅವರನ್ನು ಎಡೆಬಿಡದೆ ಸೇವಿಸೋದೇ ಆದರೆ ಅವರು ನಿನಗೆ ಸಮಸ್ತ ವರಗಳನ್ನು ದಯಪಾಲಿಸ್ತಕ್ಕಂಥ ಸಾಮರ್ಥ್ಯತೆ ಉಳ್ಳವರು ಅಂತ ಹೇಳ್ತಾನೆ. ಹಾಗೆಯೇ ಹಿಂದೆ ರಾಜ್ಯಭ್ರಷ್ಟನಾಗಿರ್ತಕ್ಕಂಥ ಇಂದ್ರನೂ ಕೂಡ ದತ್ತಾತ್ರೇಯರನ್ನು ಸೇವಿಸಿ ಪುನಃ ತನ್ನ ಸಾಮ್ರಾಜ್ಯವನ್ನು ಗಳಿಸಿಕೊಂಡನೆಂದು ಇಂದ್ರನ ವೃತ್ತಾಂತವೆಲ್ಲವನ್ನ ಚಾಚು ತಪ್ಪದೆ ವಿವರಿಸ್ತಾರೆ. ಗರ್ಗ ಮಹರ್ಷಿಯ ಉಪದೇಶದಿಂದ ಕಾರ್ತವೀರ್ಯನಿಗೆ ಖುಷಿಯಾಗುತ್ತೆ. ದತ್ತಾತ್ರೇಯ ಸೇವೆಯನ್ನು ಮಾಡಿ ಅವರ ಮನವೊಲಿಸಿ ಬಹಳಷ್ಟು ವರಗಳನ್ನು ಪಡೆದುಕೊಳ್ತಾನೆ. ಪಡ್ಕೊಂಡ ಮೇಲೆ ರಾಜನಲ್ಲಿ ಅಹಂಕಾರ ಬಂದ್ಬಿಡತ್ತೆ. ನನಗೆ ಎಲ್ಲ ವರ ಎಲ್ಲ ಸಿಕ್ಕಿದೆ, ನನಗೇನು ಎಲ್ಲ ರೀತಿಯ ಒಂದು ಬಲ ಇದೆ ಅಂತ ಬಹಳ ಅಹಂಕಾರ ಶುರುವಾಗುತ್ತೆ. ಸೊಕ್ಕಿನಿಂದ ಬೈಯಕ್ಕೆ ಶುರುವಾಗ್ತಾನೆ. ರಾಜನಿಗೆ ಪ್ರಜ್ಞೆಯೇ ಇಲ್ಲ ಅವನಿಗೆ, ಆ ಥರ ಸೊಕ್ಕಾಗ್ಬಿಟ್ಟಿದೆ, ಅವನ ಅಹಂಕಾರ ಜಾಸ್ತಿ ಆಗಿದೆ. ಒಂದು ಸರ್ತಿ ಜಮದಗ್ನಿಗಳ ಆಶ್ರಮವನ್ನು ಹೋಗ್ತಾನೆ. ಆಗ ಅಲ್ಲಿ ಕಾಮಧೇನುವನ್ನು ನೋಡ್ತಾನೆ. ಕಾಮಧೇನುವನ್ನು ಬಲಾತ್ಕಾರವಾಗಿ ನಾನು ತೊಗೊಂಡು ಹೋಗಬೇಕು ಅಂಥೇಳಿ ಸೈನ್ಯವನ್ನು ಕಳಿಸ್ತಾನೆ ತೊಗೊಂಬರೋಕ್ಕೆ. ಆ ಸಮಯದಲ್ಲಿ ಗರ್ಗಮುನಿ, ಈ ನಿನ್ನ ಒಂದು ವರ್ತನೆ ಇದೆಯಲ್ಲ ಅದು ಅಧರ್ಮ, ಜಮದಗ್ನಿ ಮುನಿಗಳಿಗೆ ಹಾನಿ ಮಾಡಬೇಡ ಅಂತ ಹೇಳ್ತಾರೆ. ಆದರೆ ವಿನಾಶಕಾಲೇ ವಿಪರೀತ ಬುದ್ಧಿ ಅವತ್ತಾನೆ ಮುನಿ ಹಿತವಚನಗಳು ಯಾವುದು ಅವನಿಗೆ ಯಾವುದು ರುಚಿಸ್ಲಿಲ್ಲ. ಸರಿ, ತನಗೇನು ಅನಿಸ್ತೋ ಹಾಗೇನೆ ಆಶ್ರಮಕ್ಕೆ ಹೋಗಿ ಸರಿ ಧ್ವಂಸ ಮಾಡ್ತಾನೆ. ಜಮದಗ್ನಿಗಳ ಮಹರ್ಷಿಗಳ ಅವರ ಮಗ ಪರಶುರಾಮನಿಂದ ಸತ್ತು ಹೋಗ್ಬಿಡ್ತಾನೆ. ಯಾಕೆಂದರೆ ಅವರೆಲ್ಲ ಕ್ಷತ್ರಿಯರನ್ನ ನಾಶ ಮಾಡ್ತಿರ್ತಾರಲ್ಲ. ಕುಲಗುರುವು ಮಹಾತ್ಮನೂ ಆದ ಗರ್ಗಮುನಿ ಹಿತೋಪದೇಶವನ್ನು ತೃಣೀಕರಿಸಿದ ಕಾರಣ ಕಾರ್ತವೀರ್ಯಾರ್ಜುನನ ಪಾಡು ಹೀಗಾಯಿತು ಅಂತ ಜನರೆಲ್ಲ ಮಾತಾಡ್ಕೊಳ್ತಾರೆ. ಒಂದು ಸರ್ತಿ ಗರ್ಗ ಮಹರ್ಷಿ ಯಾದವರೊಡನೆ ಮಾತನಾಡ್ತಿರ್ಬೇಕಾದ್ರೆ ಅವರಲ್ಲಿ ಒಬ್ಬ ಯಾದವ ಅಹಂಕಾರದಿಂದ ಹಾಸ್ಯ ಮಾಡ್ತಾನೆ. ಮುನಿಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಮೂರ್ಖರೇ, ನಿಮ್ಮ ಹಿತಚಿಂತಕನಾದ ನನ್ನ ಮಹಿಮೆಯನ್ನು ಅರಿಯ ತಿಳಿಗೇಡಿಗಳಾಗಿ ನನ್ನನ್ನೇ ಹಾಸ್ಯ ಮಾಡ್ತೀರಾ ಅಂತ ಜೋರಾಗಿ ಹೇಳಿ ಯಾದವ ಹೇಳ್ತಾನೆ, ಮುನಿಪುಂಗವ, ನಮಗೆ ನೀನು ಗುರುವಿನ ಸ್ಥಾನದಲ್ಲಿರ್ತಕ್ಕಂಥದ್ದು, ಆದರೂ ಅನೇಕ ಬಾರಿ ಜರಾಸಂಧ ಮುಂತಾದ ದುಷ್ಟರಿಂದ ನಮಗೆ ತೊಂದರೆ ಆಗ್ತಿದ್ರೂ ನೀ ಸುಮ್ಮನೆ ಇದ್ರಿ, ನೀನು ಹೆಣ್ಣೇ ಇರಬೇಕು ಗಂಡಸಲ್ಲ ಅಂತ ಮತ್ತೆ ರೇಗಿಸ್ಬಿಡ್ತಾರೆ. ಅವನ ಕೋಪ ಬರುತ್ತೆ. ಅವ್ರ ಹೀಯಾಳಿಕೆಯನ್ನು ಕೇಳ್ತಿದ್ದ ಯಾದವರೆಲ್ಲರೂ ನಕ್ಬಿಡ್ತಾರೆ ಬೇರೆ. ಸರಿ, ಗರ್ಗಮುನಿಗೆ ಇವರು ಸೊಕ್ಕು ಮುರಿಲೇಬೇಕು ಅಂತ ಅನಿಸುತ್ತೆ. ಆಗ ಮಹಾವೀರನಾಗಿರ್ತಕ್ಕಂಥ ಕಾಲಯವನನು ನನ್ನಿಂದ ಜನಿಸ್ತಾನೆ, ಅವನಿಂದ ನಿಮಗೆ ಪರಿಪರಿಯ ವಿಧಗಳಲ್ಲಿ ಹಾನಿಯಾಗತ್ತೆ ಅಂತ ಶಪಿಸ್ತಾರೆ. ಯಾದವರಿಗೆಲ್ಲ ಹೆದರಿಕೆ ಉಂಟಾಗುತ್ತೆ. ತಕ್ಷಣವೇ ಮುನಿಗಳ ಪಾದಗಳ ಮೇಲೆ ಬಿದ್ದು ಕ್ಷಮಾಭಿಕ್ಷೆಯನ್ನು ಕೇಳ್ತಾರೆ. ಗರ್ಗಮುನಿಗೂ ಕರುಣೆ ಉಂಟಾಗುತ್ತೆ. ಯಾದವರೇ ಹೆದರಬೇಡಿ, ಶ್ರೀಕೃಷ್ಣನ ಉಪಾಯದಿಂದ ಕಾಲಯವನನ್ನು ಸಂಹರಿಸಿ ನಿಮಗೆ ಶ್ರೇಯಸ್ಸನ್ನ ಉಂಟು ಮಾಡ್ತಾನೆ ಅಂತ ಹೇಳಿ ತನ್ನ ಆಶ್ರಮಕ್ಕೆ ಹೋಗ್ತಾನೆ. ಒಂದು ಸರ್ತಿ ಒಬ್ಬ ಯವನ ರಾಜ ಈ ಮಾತನ್ನು ಕೇಳ್ಕೊಳ್ತಾನೆ. ಅವನು ಹಿಂದಿನಿಂದಲೂ ಯಾದವರಲ್ಲಿ ದ್ವೇಷ ಇರುತ್ತೆ. ಅದನ್ನೇ ನೆಪ ಮಾಡಿಕೊಂಡು ಗರ್ಗಮುನಿಯ ಮನವೊಲಿಸಿ ಕರ್ಕೊಂಡು ತನ್ನ ದನಕರುಗಳ ಮಂದೆಯಲ್ಲಿ ನಿವಾಸವನ್ನು ಕಲ್ಪಿಸಿ ಮುನಿಯನ್ನು ಪೂಜಿಸ್ತಾ ಇರ್ತಾನೆ. ಆ ಸಮಯದಲ್ಲಿ ಅಪ್ಸರೆಯೊಬ್ಬಳು ಗರ್ಗಮುನಿಯ ಹೃದಯವನ್ನು ಉಪಚರಿಸ್ತಾ ಇರ್ತಾಳೆ. ಆಗ ಮುನಿಯ ಮನದಲ್ಲಿ ಯಾದವರಿಗೆ ತಾನು ನೀಡಿದ ಶಾಪವನ್ನು ಸ್ಮರಿಸುತ್ತಾ ಆ ಅಪ್ಸರಿಗೆ ಒಬ್ಬ ಪುತ್ರನನ್ನು ಕೊಡ್ತಾನೆ. ಆ ಋಷಿ ತನ್ನ ಆಶ್ರಮ ಕೊಟ್ಟೋಗ್ತಾನೆ. ನಂತರ ಆ ಅಪ್ಸರಸೆಯಲ್ಲಿ ಜನಿಸಿದ ಮಗನನ್ನು ಯವನ ರಾಜ ಹೆತ್ತ ಮಗನಂತೆಯೇ ಸಾಕಿ ಸಲಹಿಸ್ತಾನೆ. ಅಪ್ಸರಸೆ ತನ್ನ ಲೋಕಕ್ಕೆ ಕೊಟ್ಟೋಗ್ತಾಳೆ. ಯವನ ರಾಜ ಸಾಕಿದ ಮಗನೇ ಕಾಲಯವನ. ರಾಜ್ಯಾಧಿಕಾರ ವಹಿಸಿಕೊಂಡ ಕಾಲಯವನ ಯಾದವರಿಗಿದ್ದ ದ್ವಾರಕಾ ನಗರವನ್ನು ಮುತ್ತಿಗೆ ಹಾಕಿ ಅವರನ್ನು ಅನೇಕ ರೀತಿಯಲ್ಲಿ ಹಿಂಸಿಸ್ತಾನೆ. ಕೊನೆಗೆ ಕೃಷ್ಣನ ಮಾಯೋಪಾಯಗಳ ಬಲೆಗೆ ಸಿಕ್ಕಿ ಮುಚುಕುಂದನ ಕಾರಣದಿಂದ ಭಸ್ಮೀಭೂತನಾಗ್ತಾನೆ ಇವನು ಕಾಲಯವನ. ಗರ್ಗಮುನಿ ಶಾಪ ಮಹಾಕ್ರೂರಿಯೂ ದುಷ್ಟನೂ ಆಗಿರ್ತಕ್ಕಂಥ ಕಾಲಯವನ ಸಂಹಾರವಾಗುತ್ತೆ. ಯಾದವರಿಗೆ ಅದು ಒಳ್ಳೆಯದಾಗಿ ಆಗುತ್ತೆ. ಗರ್ಗ ಮಹರ್ಷಿ ಮಹಾಧರ್ಮ ಪ್ರತಿಪಾದಕರೆಂಬ ಹೆಗ್ಗಳಿಕೆಯನ್ನು ಗಳಿಸಿರ್ತಾರೆ. ಜೊತೆಗೆ ವೃದ್ಧ ಯಾಜ್ಞವಲ್ಕ್ಯದಲ್ಲಿ ಅವ್ರ ಬಗ್ಗೆ ತುಂಬ ಕೊಟ್ಟಿದ್ದಾರೆ. ಮಹಾಧರ್ಮ ಪ್ರವಕ್ತರು ಅಂತ ಹೇಳಿದ್ದಾರೆ. ಗರ್ಗ ಸಂಹಿತೆಯನ್ನು ಗಾರ್ಗ್ಯ ಎಂಬುದಾಗಿ ತಿಳಿಸ್ತಾರೆ. ಅಂದರೆ ಗರ್ಗ ಗಾರ್ಗ್ಯ ಎಲ್ಲ ಒಂದೇ. ಇಷ್ಟೇ ಅಲ್ಲ, ಅವರು ರಚಿಸಿರ್ತಕ್ಕಂಥ ಗರ್ಗ ಸಂಹಿತೆಯಲ್ಲಿ ಮಿತಾಕ್ಷರ, ಸ್ಮೃತಿ ಚಂದ್ರಿಕಾ ಮುಂತಾದ ಗ್ರಂಥಗಳಿಂದ ಕೆಲವು ಶ್ಲೋಕಗಳನ್ನು ಉದಾಹರಿಸಿರ್ತಕ್ಕಂಥದ್ರ ಬಗ್ಗೆನೂ ಕೂಡ ಅವರ ಉಲ್ಲೇಖ ಇದೆ. ಯಾಜ್ಞವಲ್ಕ್ಯ ವ್ಯಾಖ್ಯಾನದಲ್ಲಿ ಗರ್ಗ ಮಹರ್ಷಿಗಳು ಖಗೋಳಶಾಸ್ತ್ರದಲ್ಲಿ ಮಹಾಪ್ರಾಜ್ಞರೆಂಬುದು ಅಂದು ಗೊತ್ತಾಗುತ್ತೆ. ಯಾಕೆಂದರೆ ನಮ್ಮ ಇದು ಈಶ್ವರ ಜ್ಯೋತಿಷ್ಶಾಸ್ತ್ರವನ್ನು ಮೊದಲು ಕೊಟ್ಟಿದ್ದೇ ಗರ್ಗಮುನಿಗಳಿಗೆ. ನೀ ಇದನ್ನು ತೆಗೆದುಕೊಂಡು ಈ ಭೂಮಂಡಲದಲ್ಲಿ ಪ್ರಚಾರ ಮಾಡು ಅಂತ ಫಸ್ಟು ಜ್ಯೋತಿಷ್ಶಾಸ್ತ್ರವನ್ನು ಗರ್ಗಮುನಿಗಳಿಗೆ ಕೊಟ್ಟ ಈಶ್ವರ ಅಂತ ಕೂಡ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಮಾರ್ಕಂಡೇಯ ಪುರಾಣ ಮತ್ತು ಮಹಾಭಾರತ ಗ್ರಂಥಗಳಲ್ಲಿ ಗರ್ಗ ಮಹರ್ಷಿಯನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಪ್ರವೀಣರು ಅಂತ ಕೂಡ ಹೇಳಿದ್ದಾರೆ. ಅದೇ ಹೇಳಿದಂಗೆ ಫಸ್ಟು ಈಶ್ವರ ಅವರಿಗೆ ಗರ್ಗರಿಗೆ ಕೊಟ್ಟಿರೋದ್ರಿಂದ ಭೂಮಂಡಲದಲ್ಲಿ ಪೂರ್ತಿ ಏನೇನು ಜ್ಯೋತಿಷ್ಯ ಹೇಗೆ ಮುಂದುವರ್ಕೊಂಡು ಹೋಯಿತು ಅಂತಂದರೆ ಅದಕ್ಕೆ ಮೂಲ ಕಾರಣರೇ ಗರ್ಗ್ಯರು. ಇಂತಹ ಗರ್ಗ್ಯರು ಗೋತ್ರ ಪ್ರವರ್ತಕರು. ಅವ್ರನ್ನ ಗಾರ್ಗೇಯಸ ಗೋತ್ರದವರು ಅಂತ ಕರೀತಾರೆ. ಗರ್ಗ ಮಹರ್ಷಿಯ ಗೋತ್ರದವರು ಗಾರ್ಗೇಯಸ ಗೋತ್ರದವರು ಅಂತ ಕರೀತಾರೆ, ಕರೆಯಲ್ಪಡ್ತಾರೆ. ಧನ್ಯವಾದಗಳು.